ಹುಬ್ಬಳ್ಳಿಯಲ್ಲಿ ವಿಚಿತ್ರವಾದಂತಹ ಲವ್ ಸ್ಟೋರಿಯೊಂದು ಬೆಳಕಿಗೆ ಬಂದಿದೆ. ಮುದಿ ಅಂಕಲ್ ಮೊಮ್ಮಗಳ ವಯಸ್ಸಿನ ಹುಡುಗಿಯ ಜೊತೆ ಲವ್ವಿ ಡವಿ ಅಂತ ಶುರು ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಆ ಯುವತಿಯ ತಲೆಯನ್ನ ಕೆಡಿಸಿ ಆಕೆಯೊಂದಿಗೆ ಆ ಅಂಕಲ್ ಊರು ಬಿಟ್ಟು ಪರಾರಿಯಾಗಿದ್ದಾನೆ. ಎರಡು ಮಕ್ಕಳ ತಂದೆಯಾಗಿರುವಂತಹ ಅಂಕಲ್ನ ಪ್ರೇಮ ಪಾಶದಲ್ಲಿ ಹದಿನೆಂಟು ವರ್ಷದ ಯುವತಿ ಬಿದ್ದಿದ್ದಾಳೆ. ಅಜ್ಜಿ ಮನೆಗೆ ಹೋಗಿದ್ದ ಹುಡುಗಿ ನಾಪತ್ತೆಯಾಗಿದ್ದಾಳೆ. ಇತ್ತ ಪೋಷಕರು ಕಣ್ಣೀರನ್ನ ಹಾಕ್ತಾ ಬೀದಿ ಬೀದಿಗಳಲ್ಲಿ ಮಗಳ ಫೋಟೋವನ್ನ ಹಿಡಿದು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಈಗ ತಾವು ಈ ವರದಿಯನ್ನ ಗಮನಿಸ್ತಾ ಇದ್ರಿ. ಎಂತಹ ಕಾಲ ಅಂತ ಹೇಳಿ ಕಲಿಯುಗ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾರೆ, ಇದು ಕಲಿಯುಗ ಅಂತ ಹೇಳಿ. ಬಹುಶಃ ಇಂತಹ ಘಟನೆಗಳನ್ನ ನೋಡ್ಕೊಂಡೇ ಹೇಳ್ತಾ ಇರ್ಬೋದು ಅನ್ಸುತ್ತೆ. ಯಾಕಂದ್ರೆ ಈ ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಇದೆಯಲ್ಲ, ನಿಜವಾಗ್ಲೂ ಅಂದ್ರೆ ಆ ಅಂಕಲ್ ಯಾವ ರೀತಿ ಆ ಯುವತಿಯ ತಲೆಯ, ಆ ಹುಡುಗಿಯ ತಲೆಯನ್ನ ಕೆಡಿಸಿರ್ಬೋದು ಅಂತ ಯೋಚನೆ ಮಾಡಿ. ಆ ಹುಡುಗಿ ಜೊತೆಯೇ ಆ ಅಂಕಲ್ ಊರು ಬಿಟ್ಟು ಪರಾರಿ ಆಗಿರುವಂಥದ್ದು. ಇಂದಿನ ಯುವಜನತೆಯ ಮನಸ್ಸು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅಂದ್ರೆ ಮನೆಯಲ್ಲಿ ಈಗ ಎಜುಕೇಶನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊಬೈಲ್ಗಳನ್ನು ಕೂಡ ಕೊಟ್ಟಿರ್ತಾರೆ, ಹೇಗೋ ಪರಿಚಯ ಆಗುತ್ತೆ ಅಥವಾ ಹೋಗ್ತಾ ಬರ್ತಾ ಪರಿಚಯ ಇರುತ್ತೆ. ಪುಟ್ಟ ಹುಡುಗಿಗೆ ಏನಾದ್ರೂ ಏನು ಗೊತ್ತಿಲ್ಲ, ಆದ್ರೆ ಬುದ್ಧಿ ಇದ್ದಂತಹ ತನ್ನ ಮಗಳ ವಯಸ್ಸಿನ, ತನ್ನ ಮೊಮ್ಮಗಳ ವಯಸ್ಸಿನ ಹುಡುಗಿಯ ಜೊತೆ ಲವಿ ಡವಿ ಇಟ್ಕೊಳ್ತಾನೆ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಇವರಿಗೆ? ಎತ್ತ ಹೋಗ್ತಾ ಇದೆ ಯುವಜನತೆ ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂತಹ ಪ್ರಶ್ನೆ ಇದು. ಅಂದ್ರೆ ಆ ಹುಡುಗಿಯ ಜೊತೆಯೇ ಊರು ಬಿಟ್ಟು ಪರಾರಿ ಆಗಿರುವಂಥದ್ದು. ಇನ್ನ ಯುವಜನತೆಯ ಬಗ್ಗೆ ಮನೆಯಲ್ಲಿ ಪೋಷಕರು ಗಮನ ಹರಿಸದೆ ಹೋದ್ರೆ, ಬೇಕಾಬಿಟ್ಟಿ ಅವರನ್ನ ತಿರುಗಾಡೋದಕ್ಕೆ ಬಿಟ್ರೆ ಏನಾಗುತ್ತೆ ಅಂತ ಹೇಳುವುದಕ್ಕೆ ಹುಬ್ಬಳ್ಳಿಯಲ್ಲಿ ಒಂದು ಘಟನೆ ನಡೀತಲ್ಲ, ಈಗ ನಾವು ಮಾತನಾಡ್ತಾ ಇದ್ವಲ್ಲ, ಅದೇ ಸಾಕ್ಷಿ ಆಗುತ್ತೆ. ಅಂದ್ರೆ ನಾವು ಹೇಳುವಂಥದ್ದು ಈ ಹುಡುಗಿಯರು ಸಣ್ಣ ವಯಸ್ಸಿನವರು ಅವರಿಗೆ ತಿಳುವಳಿಕೆ ಇರೋದಿಲ್ಲ, ಏನು ಹುಡುಗು ಬುದ್ಧಿ ಅಂತೇಳಿ. ಆದ್ರೆ ಬುದ್ಧಿ ಇದ್ದಂತಹ ಈ ವ್ಯಕ್ತಿ ಕೂಡ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಆತ್ನಿಗಾದ್ರೂ ಒಂದು ಕನಿಷ್ಠ ಜ್ಞಾನ ಅಂತ ಇರ್ಬೇಕಲ್ಲ.
ಆಕೆಗೆ ಗೊತ್ತಿರೋದಿಲ್ಲ ಜೀವನ ಯಾವ ರೀತಿ ಸಾಗುತ್ತೆ, ಜೀವನ ಯಾವ ರೀತಿ ಇರುತ್ತೆ ಅಂತೇಳಿ. ಏನೋ ಆಸೆಗಳನ್ನ ಈ ವ್ಯಕ್ತಿ ತೋರಿಸಿರ್ಬಹುದು, ಆ ಕಾರಣಕ್ಕೆ ಆಕೆ ಹೋಗಿರ್ಬಹುದು. ನೋಡಿ, ಈಗ ಆಕೆಯ ಆ ಕುಟುಂಬಸ್ಥರು, ಆಕೆಯ ಆ ತಂದೆ ತಾಯಿಗಳು ರೋಡ್ ರೋಡ್ ಅಲಿತಾ ಇದ್ದಾರೆ, ಊರಿಂದ ಊರಿಗೆ ಅಲೆದಾಡ್ತಾ ಇದ್ದಾರೆ, ತನ್ನ ಮಗಳನ್ನ ಹುಡುಕಿ ಕೊಡಿ, ತನ್ನ ಮಗಳನ್ನ ಹುಡುಕಿ ಕೊಡಿ ಅಂತ ಹೇಳಿ. ಯಾವ ಮಕ್ಕಳು ಕೂಡ ಈ ರೀತಿಯ ಹಾದಿಯನ್ನ ಯಾವತ್ತೂ ಕೂಡ ತುಳಿಬಾರ್ದು. ಅಂದ್ರೆ ನಮ್ಮ ಸಣ್ಣದ್ರಿಂದ ಇಷ್ಟರವರೆಗೆ ನಮ್ಮನ್ನ ದೊಡ್ಡವರನ್ನಾಗಿ ಮಾಡಿ ನಮ್ಗೆ ನಮ್ಮ ಬೇಕು ಬೇಡಗಳನ್ನ ಕೇಳಿಕೊಳ್ತದನ್ನ ಸರಿಯಾದ ಸಮಯಕ್ಕೆ ತಂದುಕೊಡುವಂತಹ ಪೋಷಕರ ಕಣ್ಣೀರಲ್ಲಿ ಈ ರೀತಿ ಕೃತ್ಯವನ್ನು ಮಾಡುವ ಮೂಲಕ ಕಣ್ಣೀರನ್ನು ತರಿಸುವಂತಹ ಕೆಲಸವನ್ನ ಯಾವತ್ತೂ ಕೂಡ ಮಕ್ಕಳು ಮಾಡಲೇಬಾರ್ದು. ನಮ್ಗೆ ಆಧುನಿಕತೆ ಅಂತ ಇದ್ರೆ ಫೋನ್ ಇರ್ಬೋದು ಅಥವಾ ಬೇರೆ ವ್ಯವಸ್ಥೆಗಳಿರ್ಬೋದು, ಅದನ್ನ ನಮ್ಮ ಒಳ್ಳೆಯದಕ್ಕೆ ಉಪಯೋಗ ಮಾಡಬೇಕೇ ಹೊರತು ಬೇಡದಂತಹ ಕೆಟ್ಟ ಕೆಲಸಗಳಿಗೆ ಉಪಯೋಗವನ್ನು ಮಾಡಿಕೊಂಡ್ರೆ ಇಂತಹದ್ದೇ ಘಟನೆಗಳು ಆಗುವಂಥದ್ದು. ಅದಕ್ಕಾಗಿ ಮಕ್ಕಳ ಕುರಿತು ಪೋಷಕರು ಖಂಡಿತವಾಗ್ಲೂ ಒಂದು ಕಣ್ಣನ್ನ ಇಟ್ಟಿರ್ಲೇಬೇಕಾಗುತ್ತೆ. ಯಾರ ಮನಸ್ಸು ಹೇಗೆ, ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಯಾವಾಗ ಬರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯನೇ ಆಗುದಿಲ್ಲ. ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ದಿನ ಕೂಡ ಪೋಷಕರ ಗಮನ ಅನ್ನುವಂಥದ್ದು ಮಕ್ಕಳ ಮೇಲೆ ಇರಲೇಬೇಕಾಗತ್ತೆ. ಪ್ರಶ್ನಿಸುವಂತ ಕೆಲಸ ಆಗ್ಲೇಬೇಕಾಗತ್ತೆ. ತಪ್ಪು ಮಾಡಿದಂಥ ಸಂದರ್ಭ ತಿದ್ದುವಂತ ಕೆಲಸಗಳು ಆಗ್ಲೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇಂತಹ ಘಟನೆಯನ್ನ ನಮ್ಮ ಕಣ್ಣಾರೆ ನೋಡ್ಬೇಕಾಗತ್ತೆ, ಕಿವಿಯಾರೆ ಕೇಳಬೇಕಾಗತ್ತೆ. ಅದು ಆಗ್ಬಾರ್ದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಪೋಷಕರಾದವರು ಮಕ್ಕಳ ಕಡೆ ಗಮನ ಹರಿಸಿ. ಜೊತೆಗೆ ನಾನು ಇಲ್ಲಿ ನಿಜವಾಗ್ಲೂ ಆ ವ್ಯಕ್ತಿಗೆ ಹೇಳುವಂಥದ್ದು, ಎಂತಹ ಕೊಳಕು ಮನಸ್ಥಿತಿ ಇದು. ತನ್ನ ಮೊಮ್ಮಗಳ ವಯಸ್ಸಿನ ಒಂದು ಬಾಲಕಿಯ ಜೊತೆ ಆ ವ್ಯಕ್ತಿ ಲವ್ವಿ ಡವಿ ಶುರು ಇಟ್ಟುಕೊಳ್ತಾನೆ ಅಂತ ಹೇಳಿದ್ರೆ ಆತ ಕೂಡ ಒಂದು ಕುಟುಂಬದಿಂದಲೇ ಬಂದಿರುವಂತಹದ್ದು, ಆತನಿಗೂ ಮದುವೆ ಆಗಿರ್ಬೋದು, ಆತನಿಗೂ ಮಕ್ಕಳಿರ್ಬೋದು. ಆ ಹುಡುಗಿಯ ಜೊತೆಯೇ ಊರು ಬಿಟ್ಟು ಕೂಡ ಆತ ಪರಾರಿ ಆಗ್ತಾನೆ ಅಂತ ಹೇಳಿದ್ರೆ ಏನು ಹೇಳ್ಬೇಕು ಇಂತಹ ವ್ಯಕ್ತಿಗಳಿಗೆ, ಇಂತಹ ಕೊಳಕು ಮನಸ್ಥಿತಿಗಳಿಗೆ ಅಂತೇಳಿ. ಇದು ಕೊಳಕು ಮನಸ್ಥಿತಿ ಅಲ್ಲದೆ ಮತ್ತೆ ಇನ್ನೇನು ಅನ್ನುವಂಥ ಪ್ರಶ್ನೆ ಕೂಡ ಮಾಡ್ಬೇಕಾಗತ್ತೆ. ನಿಜವಾಗ್ಲೂ ಈ ವ್ಯಕ್ತಿ ಒಂದು ವೇಳೆ ಎಲ್ಲಾದ್ರೂ ಆ ಊರಿನ ಅಥವಾ ಆ ಪೋಷಕರ ಕೈಗೆ ಸಿಕ್ಕರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಪೆಟ್ಟು ತಿಂತಾನೆ. ಸೊ ಇನ್ನೊಂದು ನಾನು ಹೇಳುವಂಥದ್ದು ಅಲ್ಲ, ಇದು ಆ ಹುಡುಗಿಗೆ ನಾವು ಕೇಳುವಂಥದ್ದು, ಈ ವಯಸ್ಸು ಏನು, ಆ ಹುಡುಗಿಯ ವಯಸ್ಸು ಕೂಡ ಎನ್ನುವಂಥದ್ದು, ಲವ್ ಅನ್ನುವಂಥದ್ದು ಬರುವಂತಹ ವಯಸ್ಸ ಅದು. ಅದ್ಯ ಸ್ಟಡಿಗಳಿರುತ್ತೆ, ಬೇರೆ ಬೇರೆ ಏನಾದರೂ ಒಂದು ಸಾಧಿಸಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಕೂಡ ಆ ಹುಡುಗಿಗೆ ಬರಬೇಕಾಗುತ್ತೆ. ಅಂತಹ ವಿಚಾರಗಳನ್ನ ತನ್ನ ಮನಸ್ಸಿಗೆ ತಂದುಕೊಳ್ಳದಂತಹ ಹುಡುಗಿ ಲವ್ ಅಂತೆ. ಸೊ ಕೊನೆಗೆ ಎಲ್ಲ ಕರ್ಕೊಂಡು ಹೋಗುದಂತೆ, ಮತ್ತೆಲ್ಲ ಬಿಟ್ಬಿಡುದಂತೆ. ಬೇಕಾ ಇದು? ಯಾಕೆ ಇವರು ಮಾಧ್ಯಮಗಳಲ್ಲಿ ಅಥವಾ ತಮ್ಮ ಸುತ್ತಮುತ್ತ ನಡೆಯುವಂತಹ ಒಂದು ವಿಚಾರಗಳನ್ನು ಗಮನಿಸ ಗಮನಕ್ಕೆ ತರೋದೇ ತೆಗೆದುಕೊಳ್ಳೋದಿಲ್ವಾ?
ಯಾಕೆ ಯುವಜನತೆ ತಮ್ಮ ಗುರಿಯನ್ನ ಫೋಕಸ್ ಮಾಡ್ತಾ ಇಲ್ಲ? ತಾವು ಸಾಧಿಸಬೇಕಾದಂತಹ ದಾರಿಯ ಬಗ್ಗೆ ಯಾಕೆ ಯಾಕೆ ಯೋಚನೆಗಳನ್ನ ಮಾಡ್ತಾ ಇಲ್ಲ? ತಮ್ಮ ಕುಟುಂಬ ತಮ್ಮನ್ನ ಇಷ್ಟರ ಮಟ್ಟಿಗೆ ತಂದು ಬೆಳೆಸಿದೆ, ತಾವು ಆ ಕುಟುಂಬಕ್ಕೆ ಕನಿಷ್ಠ ಒಂದು ಕಣ್ಣೀರನ್ನು ಒರೆಸುವಂತದ್ದ ಅಥವಾ ಬಡತನದಿಂದ ಒಂದು ಮೇಲ್ವರ್ಗಕ್ಕೆ ತೆಗೆದುಕೊಂಡು ಹೋಗುವಂತಹ ಮನಸ್ಥಿತಿಗಳ ಬಗ್ಗೆ ಯಾಕೆ ಯೋಚನೆಗಳನ್ನ ಮಾಡೋದಿಲ್ಲ ಈ ಕುಟುಂಬ, ಈ ಹೆಣ್ಮಕ್ಳು? ಬೇಕಾ ಇದು? ಅಂದ್ರೆ ಇವಳು ಹೋಗದೆ ಅವನು ಕರ್ಕೊಂಡು ಹೋಗಿರ್ಬೋದಾ? ಯೋಚನೆ ಮಾಡಿ. ಪ್ರತಿಯೊಂದು ನಾನು ಹೇಳುವಂಥದ್ದು ನೋಡಿ, ಹೇಗೆ ಪೋಷಕರಿಗೆ ಗೊತ್ತಾಗದೆ ಒಂದು ಚೂರು ಕೂಡ ಕ್ಲೂವನ್ನ ಕೊಡದೆ ಆಕೆ ಆತನೊಂದಿಗೆ ಪರಾರಿಯಾಗಿರುವಂಥದ್ದು ಅಂಕಲ್ ಜೊತೆಗೆ. ಅಂದ್ರೆ ಆತನ ಅಜ್ಜ ಅಂತ ಕರಿಬಹುದು, ಅಂತವನ ಜೊತೆ ಈಕೆ ಹೋಗಿರುವಂಥದ್ದು, ಊರು ಬಿಟ್ಟೆ ಹೋಗಿರುವಂಥದ್ದು. ಈ ಹುಡುಗಿ ಯೋಚನೆ ಮಾಡ್ಬೇಕಾಗಿತ್ತು, ನಾನು ಹೀಗೆ ಹೋಗ್ತೇನೆ, ನನ್ನ ಮಾನ ಮರ್ಯಾದೆ ಏನಾಗುತ್ತೆ, ತಾನು ನನ್ನ ಕುಟುಂಬಸ್ಥರು ಇನ್ನೊಬ್ಬರ ಮುಂದೆ ತಲೆಯನ್ನ ಎತ್ತಿ ಬದುಕಬೇಕು, ಇದರ ಬಗ್ಗೆ ಎಲ್ಲ ಯೋಚನೆ ಮಾಡಿದೆ ಕೇವಲ ಕೇವಲ ಲವ್ ಅಂತ ಹೇಳಿ ಊರೇ ಬಿಟ್ಟು ಪರಾರಿ ಆಗಿರುವಂಥದ್ದು ಅಂಕಲ್ ಜೊತೆಗೆ. ಆ ಅಂಕಲ್ ಕೂಡ ಒಂದು ಸುಸಂಸ್ಕೃತ ಮನೆತನದಲ್ಲಿ ಹುಟ್ಟುತ್ತಾ ಇದ್ರೆ ಖಂಡಿತವಾಗಿ ಈ ರೀತಿ ಮಾಡ್ತಾ ಇರ್ಲಿಲ್ಲ. ಒಂದು ವೇಳೆ ಹುಡುಗಿ ಆ ರೀತಿ ಹೇಳಿದ್ರು ಕೂಡ, ನೋಡು ನನ್ನ ನಿಂದು ಆ ವಯಸ್ಸಲ್ಲ, ನನ್ಗೆ ನಿನ್ನ ಪ್ರಾಯದ ಮೊಮ್ಮಕ್ಕಳಿದ್ದಾರೆ, ನಿಮಗೆ ಭವಿಷ್ಯದಲ್ಲಿ ತುಂಬಾ ದಾರಿಗಳಿವೆ, ಅದನ್ನ ಆ ಅದನ್ನ ಸಾಧಿಸುವತ್ತ ನೀನು ಗಮನ ಕೊಡು ಅಂತ ಹೇಳ್ತಾ ಇದ್ರೆ ಆಕೆ ಕೂಡ ಎಲ್ಲೋ ಒಂದ್ ಕಡೆ ಸರಿದಾರಿಗೆ ಬರ್ತಾ ಇದ್ಲು. ಆ ಕುಟುಂಬಕ್ಕೆ ತಿಳಿಸುವಂತ ಕೆಲಸವನ್ನ ಆತ ಮಾಡಬಹುದಿತ್ತು, ಆತ ಮಾಡ್ಲಿಲ್ಲ. ಸಿಕ್ಕಿದ್ದೇ ಚಾನ್ಸು ಅಂತೇಳಿ ಆಕೆಯಿಂದ ಪರ ಪರ ಆಕೆಯ ಜೊತೆಗೆ ಊರು ಬಿಟ್ಟೆ ಪರಾರಿ ಆಗಿರುವಂಥದ್ದು. ನಿಜವಾಗ್ಲೂ ಪೋಷಕರಾದವರು ಈ ಘಟನೆಯ ನಂತರವಾದರೂ ಕೂಡ ಗಮನವನ್ನು ಹರಿಸಿ ಅಂತ ಹೇಳಿಕೆ ನಾವು ಇಷ್ಟಪಡ್ತೀವಿ. ಕೇರಳದ ಕೋಝಿಕೋಡ್ನಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ಗುರುವಾರ ದೇವಸ್ಥಾನದ ಉತ್ಸವದ ಸಂದರ್ಭದಲ್ಲಿ ಎರಡು ಆನೆಗಳು ರೊಚ್ಚಿಗೆದ್ದು ಗಲಾಟೆ ನಡೆಸಿದಂತಹ ಕಾರಣದಿಂದಾಗಿ ಮೂವರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಹಲವಾರು ಮಂದಿ ಗಾಯಗೊಂಡಿದ್ದಂತಹ ಘಟನೆ ಕೊಯ್ಲಾಂಡಿಯ ಕುರುಂಗಾವ್ ಗಾರ್ಡ್ನಲ್ಲಿರುವಂತಹ ಮಂಕುಲಾಂಗರ ದೇವಸ್ಥಾನದಲ್ಲಿ ಉತ್ಸವದ ಸಂದರ್ಭ ನಡೆದಿದೆ. ಮೃತರನ್ನ ಲೀಲಾ, ಅಮ್ಮುಕುಟ್ಟಿ, ಅಮ್ಮ ಮತ್ತು ರಾಜನ್ ಎಂದು ಗುರುತಿಸಲಾಗಿದೆ. ಆನೆಗಳು ಕೆರಳಿದಂತಹ ಸಂದರ್ಭ ಕಾಲ್ತುಳಿತ ಕೂಡ ಸಂಭವಿಸಿ ಮೂವರು ಸಾವನ್ನಪ್ಪಿದ್ರು. ಕಾಲ್ತುಳಿತದಲ್ಲಿ ಸುಮಾರು ಮೂವತ್ತು ಜನರು ಗಾಯಗೊಂಡಿದ್ದಾರೆ. ಅವರಲ್ಲಿ ಎಂಟು ಜನರ ಸ್ಥಿತಿ ಕೂಡ ಗಂಭೀರವಾಗಿದೆ ಅನ್ನುವಂತಹ ಮಾಹಿತಿಯನ್ನ ಅಧಿಕಾರಿಗಳು ನೀಡಿದ್ದಾರೆ. ಗಾಯಾಳುಗಳನ್ನ ಕೋಝಿಕೋಡ್ ವೈದ್ಯಕೀಯ ಕಾಲೇಜು ಮತ್ತೆ ಅಲ್ಲೇ ಹತ್ತಿರದಲ್ಲಿದ್ದಂತಹ ಆಸ್ಪತ್ರೆಗಳಿಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ದೇವಾಲಯದಲ್ಲಿ ಪಟಾಕಿಯನ್ನ ಸಿಡಿಸ್ತಾ ಇದ್ದಾಗ ಈ ಅಪಘಾತ ಸಂಭವಿಸಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗಿದೆ. ಇದರಿಂದ ಸಿಟ್ಟಿಗೆದ್ದಂತಹ ಆನೆ ಪಕ್ಕದಲ್ಲಿದ್ದಂತಹ ಆನೆಯ ಮೇಲೆ ದಾಳಿಯನ್ನ ಮಾಡಿದೆ. ಇದಾದ ನಂತರ ಜನರು ಆನೆಗಳಿಗೆ ಹೆದರಿ ಓಡಿ ಹೋಗೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಆನೆಗಳನ್ನ ಮಾವುತರು ನಿಯಂತ್ರಣ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟರೂ ಕೂಡ ಅಷ್ಟೊತ್ತಿಗೆ ಕಾಲ್ತುಳಿತ ಕೂಡ ಉಂಟಾಗಿದೆ. ಈ ಬಗ್ಗೆ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಮಾಧ್ಯಮಗಳಿಗೆ ಲಭ್ಯ ಆಗಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.